ಮನೆಗೆ ಹೋಗ್ಬಿಡೋದು. ಹಂಗೆ ಆಗ್ಬಾರ್ದು. ಶಾಲೆಗೆ ಬಂದು ಅಂದ್ರೆ ಇವತ್ತು 10ನೇ ತರಗತಿ ಒಂದು ಗುರಿ ಇಟ್ಕೋಬೇಕು ನೀವು. ನಾನು ಮುಂದೆ ಒಬ್ಬ ಟೀಚರ್ಸ್ ಆಗಲೇಬೇಕು, ನಾ ಮುಂದೆ ಪೊಲೀಸ್ ಆಗಬೇಕು, ನಾನು ಮುಂದೆ ಇಂಜಿನಿಯರ್ ಆಗಬೇಕು, ನಾ ಮುಂದೆ ಡಾಕ್ಟರ್ ಆಗ್ಬೇಕು, ನಾ ಮುಂದೆ ಒಬ್ಬ IAS officer ಆಗ್ಬೇಕಂತ ಮನಸ್ಸಿನೊಳಗೆ ಇಟ್ಕೋಬೇಕು. ಹೀಗೆ ಯಾರು ಶ್ರದ್ಧಾ ಭಕ್ತಿಯಿಂದ ಓದ್ತೀರಿ, ಯಾರು ಶ್ರದ್ಧಾ ಭಕ್ತಿಯಿಂದ ಧ್ಯಾನ ಮಾಡ್ತೀರಿ, ಯಾರು ಹಿರಿಯರಿಗೆ ಗೌರವ ಕೊಡ್ತೀರಿ, ಯಾರು ಪುಸ್ತಕಗಳನ್ನು ಅತಿ ಹೆಚ್ಚಾಗಿ ಓದ್ತೀರಿ, ಅವ್ರು ದೊಡ್ಡ ವ್ಯಕ್ತಿಗಳಾಗ್ತಾರೆ. ನಿಮ್ಮ ಶಾಲೆ ಒಳಗೆ ಎಷ್ಟನೇ ತರಗತಿ ಒಂದು ಹುಡುಗ ಅದ, ಮಲ್ಲಣ್ಣ ಅಂತ. ಅವನ ಜ್ಞಾನ ನೋಡ್ರಿ, ಅವ್ನು ಎಷ್ಟೈತೆ ಅವನಲ್ಲಿ, ಅವು ಎಷ್ಟು ಓದ್ತಾನೆ ಗೊತ್ತದ ಅವನಿಗೆ. ಪುಸ್ತಕಗಳನ್ನ ಲೈಬ್ರರಿ ತಡ ಇರ್ಲಾರ ತೊಗೊಂಡು ಹೋಗ್ತಾನೆ, ತಡ ಇರ್ಲಾರ ತಂದು ಕೊಡ್ತಾನೆ ಪುಸ್ತಕಗಳನ್ನ ಓದಕ್ಕೆ. ಒಬ್ಬರನ್ನ 10ನೇ ತರಗತಿಯಲ್ಲಿ ಒಂದು ಪುಸ್ತಕ ಕೊಡ್ರಿ ಸರ್, ನಾ ಓದ್ತಾನೆ ಬಂದಿರೆ. ಆ ಹುಡುಗ ಒಬ್ಬನೇ ಲೈಬ್ರರಿಗೆ ಬಂದು ಪುಸ್ತಕ ಒಯ್ಯವ. ಅತಿ ಹೆಚ್ಚು ಜ್ಞಾನ ಅದ ಆ ಹುಡುಗನ ಬಳಿ. ಅದ್ರಾಗ ನೀವ್ಯಾಕೆ ಬೆಳೆಸಬಾರ್ದು? ಇಷ್ಟು 7000 ಪುಸ್ತಕ ಬಿದ್ದಾವಲ್ಲಿ ಗ್ರಂಥಾಲಯದಾಗ. ಒಂದ್ ದಿವಸ ನಾ ಪುಸ್ತಕ ಓದ್ಬೇಕಂತ ಬಂದಿರ ನೀವು? ನಿಮ್ಮ ಮನುಷ್ಯನಾಗ ಇಲ್ಲ, ಓದ್ಬೇಕಂಬುದಿಲ್ಲ ನಿಮ್ಮ ಮನುಷ್ಯನಾಗ. ಯಾವಾಗ ಸಾಲಿ ಬಿಟ್ಟಿದ್ದೆ, ಯಾವಾಗ ಮನೆಗೆ ಹೋದೇನೋ, ಬ್ಯಾಗ್ ಹೋಗದೇನೋ, ಮತ್ತೆ ಮುಂಜಾನೆ ಜಾಡಿಸಿ ಬ್ಯಾಗ್ ಹಾಕ್ಯಂಡ್ ಬಂದ್ಬಿಡೋ. ಇಲ್ಲೇ ತೆಗೆದು ನೋಡಿದ್ರೆ ಕರೆ, ಆ ಮನ್ಯಾಗ ಬ್ಯಾಗ್ ಒಳ್ಳೆ ನೋಡಿದ್ರೆ ಕೇಳ, ಮೂಲೆಯಾಗ ಬಿದ್ದೇ ಇರ್ತದ. ಹಂಗೆ ಮಾಡಬಾರ್ದು, ಓದ್ರಿ. ಓದೋ ಸಲಿಂದ ವಿದ್ಯಾರ್ಥಿಗಳು ಅಂತ ಕರಿತಾರೆ ನಿಮ್ಗೆ. ಎದಕ್ಕೆ ಕರಿತಾರ? ಓದೋ ಸಲಿಂದ ವಿದ್ಯಾರ್ಥಿಗಳು ಅಂತ ಕರಿತಾರ. ಅಲ್ಲಿ ಅಡವಿ ಕುರಿ ದನ ಕಾಯರಿ ವಿದ್ಯಾರ್ಥಿ ಅಂತ ಕರಿತೀವಿ ನಾವು. ಮತ್ತೆ ನಿಮಗೆ ಯಾಕೆ ವಿದ್ಯಾರ್ಥಿ ಅಂತ ಕರಿತೀವಿ? ಶಿಷ್ಯರಂತ ಯಾಕೆ ಕರಿತೀವಿ? ವಿದ್ಯಾರ್ಥಿಗಳಂತ ಯಾಕೆ ಕರಿತೀವಿ? ವಿದ್ಯೆ ಕಲಿತೀರಿ ಅಂತ ಅನ್ನೋ ಸಲಿಂದ ವಿದ್ಯಾರ್ಥಿಗಳಂತ ಕರಿತೀವಿ. ನಿಮ್ಮ ವಯಸ್ಸಿನಲ್ಲಿ ಎಷ್ಟೋ ಜನ ಕುರಿ ದನ ಕಾಯ್ತಾರ, ಅವ್ರ ಜೀವನ ಬರ್ಬಾದಾಗಿ ಹೋಗ್ತದ. ಇವತ್ತ ಸ್ಪರ್ಧಾತ್ಮಕ ಯುಗ, ಕಂಪ್ಯೂಟರ್ ಯುಗ, ವೈಜ್ಞಾನಿಕ ಯುಗ. ನೀವು ಎಷ್ಟು ಓದಿದ್ರು ಕಡಿಮೆನೇ, ನೀವು ಎಷ್ಟು ಅಭ್ಯಾಸ ಮಾಡಿದ್ರು ಕಡಿಮೆ. ಕಳೆದ ಬಾರಿ ಒಂದು ಹುಡುಗಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂತ, ಯಾವ ಹುಡುಗಿ ಹೆಸರು? 10ನೇ ತರಗತಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ದು ಯಾವ್ದು ಹೈಸ್ಕೂಲ್ ಮಟ್ಟದಲ್ಲಿ? ಭಾಗ್ಯಶ್ರೀ ಹಣಮಂತ. ಯಾರಕಿ? ಯಾವ ಊರಕಿ? ನಮ್ಮ ಅಣ್ಣನ ಮಗಳದು. ನಮ್ಮ ಅಣ್ಣನ ಮಗಳ ಹುಡುಗಿ ನಸಿಗಿನ 4 ಗಂಟೆಗೆ ಎದ್ದು ಓದ್ತಿರ್ತದ. ನಸಿಗಿನ 4 ಗಂಟೆಗೆ ಎತ್ತನ ಪುಸ್ತಕ ಓದೋದನ್ನ ಅಷ್ಟು ಪುಸ್ತಕ ಓದ್ತಾ ಇತ್ತು. ನನಗಿಂತ ದೊಡ್ಡ ತಾರ ಹನುಮಂತ ಅಂತ, ಹನುಮಂತನ ಮಗಳು ಆಕಿ. ಆಕಿ ಓದ್ಬೇಕಂತ ಹವ್ಯಾಸ ಅಷ್ಟೈತಿ. PUC science ಮಾಡ್ಯಾಳ. PUC science ಮಾಡಿದ್ರೆ ಈಗ 4 ಗಂಟೆಗೆ ಎದ್ದು ಓದ್ತದ ಹುಡುಗಿ ಅದು ಇನ್ನವರೆಗೆ. ನೀವ್ ಯಾಕೆ ಓದಂಗಿಲ್ಲ 4 ಗಂಟೆಗೆ ಎದ್ದು? ನಾಚಿಕೆ ಆಗ್ಬೇಕು ನಿಮ್ಗೆ ಎಲ್ಲರಿಗೂ. ಓದ್ರಿ ಸ್ವಲ್ಪ, ಜೀವನದಾಗ ಏನಾದ್ರು ಬದಲಾವಣೆ ಮಾಡಿಕೊಳ್ರಿ. ನೀವು ಜೀವನದಾಗ ಓದ್ಲಿಲ್ಲ, ಬದಲಾವಣೆ ಮಾಡಲಿಲ್ಲ, ಗ್ರಂಥಾಲಯದಾಗ ಆಯ್ತಾರ ಶನಿವಾರ 2 ದಿವಸ ರಜೆ ಇರ್ತದಲ್ಲ, ಎಲ್ಲ 100 ಕೆಲಸ ಬಿಟ್ಟು ಲೈಬ್ರರಿಗೆ ಬಂದು ಕೂಡ್ರಿ. ಸಾಕಷ್ಟು ಜಾಗ ಅದ, ಪುಸ್ತಕ ತೊಗೊಂಡು ಓದ್ರಿ. ಅಲ್ಲಿ ಬಂದ್ರೆ ಕಟ್ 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 ಮಾಡಿದ್ರ ಕಂಪ್ಯೂಟರ್ ನೋಡ್ರಿ, ನಾ ದೇವಿ ಹಿಡಿದು ಮುರಿದು ಹೋಗೋದು ಬಿಡವ ದೇವೆ. ಅಲ್ಲ, ಒಬ್ಬನೇ ಬರವ ದೇವ, ಬಿಟ್ಟರೆ ಓದಾರ ಯಾರು ಬರಂಗಿಲ್ಲ.
ಬರ್ರಿ, ಓದ್ರಿ, ಚೆನ್ನಾಗಿ ಅಭ್ಯಾಸ ಮಾಡ್ರಿ, ಮೌಲ್ಯ ಶಿಕ್ಷಣಗಳು ಕಲೀರಿ, ಹಿರಿಯರಿಗೆ ಗೌರವ ಕೊಡೋದು ಕಲೀರಿ. ಏನಾದಲ್ಲ ವ್ಯಕ್ತಿತ್ವ ವಿಕಾಸ ಅಂತ ಇದನ್ನೇ ಇಂಥ ಕೇಳಿದ್ರೆ ಇದನ್ನೇ ನಮ್ಮ ಮನಸ್ಸು ಬದಲಾವಣೆ ಆಗ್ಬೇಕು, ನಮ್ಮ ಮನಸ್ಸು ಬೆಳವಣಿಗೆ ಆಗ್ಬೇಕು, ನಮ್ಮ ಮನಸ್ಸು ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಬೇರೆ ವಿಷಯಗಳನ್ನು ಕಲಿತು ನಾವು ಮೌಲ್ಯವಾಗಿರ್ತಕ್ಕಂಥ ಜೀವನ ನಡೆಸಬೇಕನ್ನೋದೇ ವ್ಯಕ್ತಿತ್ವ ವಿಕಾಸ ಅಂತ ಹೇಳ್ತಾ ಇದ್ದೀವಿ. ಸರಿನಾ? ಓಕೆ.